ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ರೆಸಿಪಿ ಬಂದು ನಾನು otthu shavige ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಟೂ ಗ್ಲಾಸ್ ಆಫ್ ನೀರು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು, ಮತ್ತು ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ನಂತರ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಗಂಟಾಗಬಾರ್ದು ಅಂತ. ನಂತರ ನೀರು ಕುದಿದ ಕುದಿಯೋಕೆ ಬರುತ್ತಲ್ಲ, ಕುದಿಯುತ್ತಲ್ಲ, ಆವಾಗ ನಾವು ಸ್ವ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕ್ತಾ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಬರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಜಾಸ್ತಿನೂ ಹಿಟ್ಟು ಹಾಕ್ಕೊಳ್ಳೋಕೆ ಹೋಗ್ಬಾರ್ದು, ಗಟ್ಟಿ ಆಗಿಬಿಡುತ್ತೆ. ಸೊ ನೋಡಿಕೊಂಡು ನಿಧಾನವಾಗಿ ಸ್ವ ಸ್ವಲ್ಪನೇ ಹಾಕ್ತಾ, ಇವು ಉಪ್ಪಿಟ್ಟಿಗೆ ನಾವು ರವೆ ಹೇಗೆ ಹಾಕ್ತೀವಲ್ಲ ಆ ಥರ ಸ್ವ ಸ್ವಲ್ಪನೇ ಹಾಕ್ತಾ ಬರ್ತಾ ಬರ್ತಾ ನಾವು ನೋಡ್ಕೋಬೇಕು. ನಮ್ಗೆ ಗೊತ್ತಾಗುತ್ತೆ ನೋಡಿ, ನಾನು ಮಾಡ್ತಾ ಇದ್ದೀನಲ್ಲ ಆ ಥರ ನೋಡಿಕೊಂಡು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ಸೊ ತುಂಬ ಹಿಂದಿನ ಕಾಲದಲ್ಲೆಲ್ಲ ತುಂಬಾ ಮಾಡ್ತಾಯಿದ್ರು. ಅದೇನೋ ಅಂತಾರಲ್ಲ, ಒಂದು ಗಾದೆನೇ ಇದೆ, otthu shavige ಮಾಡಿದ್ರೆ ಸಿರಿ ಬರುತ್ತೆ ಮನೆಗೆ, ಸಿರಿತನ ಹೆಚ್ಚಾಗುತ್ತೆ ಅಂತಾರೆ. ಹೌದು. ಸೊ ಇದರಲ್ಲಿ ರಾಗಿ ಶಾವಿಗೆನೂ ಮಾಡ್ತಾರೆ, ರಾಗಿ ಹಿಟ್ಟಲ್ಲೂ. ಅದಕ್ಕೆ ಚಿಕನ್ ಸಾರು ಹಾಕ್ಕೊಂಡು ತಿಂತಾಯಿದ್ರೆ ಮಸ್ತ್ ಕಾಂಬಿನೇಷನು. ನೀರು ಥರ ಚಿಕನ್ ಸಾರು ಮಾಡ್ಕೊಂಡು ರಾಗಿ otthu shavige ಮಾಡಿಕೊಂಡ್ರೆ ಮಸ್ತ್ ಕಾಂಬಿನೇಷನ್ ಇರುತ್ತೆ. ಸೊ ಆ ಒಂದು ರೆಸಿಪಿ ಕೂಡ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಇವತ್ತಿಗೆ ನಾನು ಅಕ್ಕಿ ಹಿಟ್ಟು ರೆಸಿಪಿ ಮಾಡ್ತಾಯಿದ್ದೀನಿ, ಅಕ್ಕಿ ಹಿಟ್ಟು ಶಾವಿಗೆ. ಸೊ ಈ ಥರ ಪ್ರತಿಯೊಂದು ಪ್ರತಿಯೊಬ್ಬರ ಮನೇಲಿ ಇರುತ್ತೆ. ಇಲ್ಲ ಅಂದರೆ ತೊಂದರೆ ಇಲ್ಲ, ಅಂಗಡೀಲಿ ಸಿಗುತ್ತೆ, ಇನ್ನೂರು ರೂಪಾಯಿಗೆಲ್ಲ ಸಿಗುತ್ತೆ ಅದು ಶಾವಿಗೆ ಒತ್ತೋದು. ಇದರಲ್ಲಿ ಪ್ಲೇಟ್ಸು ಥರ ಥರ ಡಿಫ್ರೆಂಟ್ ಶೇಪ್ಸ್ ಆಫ್ ಪ್ಲೇಟ್ಸ್ ಸಿಗುತ್ತೆ. ನಾವು ಚಕ್ಲಿ ಮಾಡ್ಕೋಬೋದು, ಕೋಡ್ಬಳೆ, ಬೆಣ್ಣೆ ಮುರುಕು ಎಲ್ಲ ಮಾಡ್ಕೋಬೋದು. ಸೊ ಶಾವಿಗೆದು ಒಂದಿರುತ್ತೆ ಅದರಲ್ಲಿ, ಆ ಪ್ಲೇಟ್ಸಲ್ಲಿ. ಸೊ ಈ ಥರ ಬಿಸಿ ಇದ್ದಾಗಲೇ ಮಾಡ್ಕೊಂಡ್ಬಿಡ್ಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಸವರ್ಕೊಂಡಿರಬೇಕು ಅದರೊಳಗಡೆ, ಆ ರೋಲರ್ ಒಳಗಡೆ ಹಿಟ್ಟು ಹಾಕ್ಕೊಂಡು ನಂತರ ನಿಧಾನಕ್ಕೆ ಇದನ್ನು ಹಾಕ್ಕೋಬೇಕು, ಮುಚ್ಚಳ ಮುಚ್ಚಿಬಿಟ್ಟು. ಸೊ ಟೈಟ್ ಮಾಡ್ಕೋಬೇಕು. ಡಿಫ್ರೆಂಟ್ ಕೈಂಡ್ ಆಫ್ ಇದು ಸಿಗುತ್ತೆ ಅದು. ಸೊ ನಾನು ನನ್ನ ಹತ್ರ ಈ ಥರ ಇದೆ. ಸೊ ಹಿಂಗೆ ಪ್ರೆಸ್ಸಿಂಗ್ದು ಸಹ ಸಿಗುತ್ತೆ, ಇದು ಹಿಂಗೆ ರೋಲ್ ಮಾಡೋದು ಸಹ ಸಿಗುತ್ತೆ. ಎರಡರಲ್ಲೂ ತುಂಬಾ ಈಸಿ ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಪೂರ್ತಿ ನೋಡಿ, ನಂಗೆ ಸಪೋರ್ಟ್ ಮಾಡಿ. ನನ್ನ ಇನ್ನೂ ವಿದ್ಯೆ ಇನ್ನೂ ವೀಡಿಯೋಸ್ ಎಲ್ಲ ಜಾಸ್ತಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ಥರ ವೀಡಿಯೋಸು ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಸೊ ಈ ಥರ ನೋಡಿ, ಬಿಸಿ ಬಿಸಿಯಾದ ಶಾವಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ಹೋಟ್ಲೆಲ್ಲ ತಿನ್ನೋದಕ್ಕಿಂತ ಮನೇಲೇ ಮಾಡ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಟ್ರೈ ಮಾಡಿ, ತುಂಬಾ ಈಸಿ, ಹತ್ತು ನಿಮಿಷಕ್ಕಾಗುತ್ತೆ. ನನ್ನ ಇದಿಷ್ಟೇ ಅಲ್ಲ, ಇದ್ರ ಜೊತೆಗೆ ನಾವು ಕಡಲೆ ಹಿಟ್ಟು ಅಂದರೆ ಹುರ್ಗಡ್ಲೆ ಇರುತ್ತಲ್ಲ, ಹುರ್ಗಡ್ಲೆ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು, ಏಲಕ್ಕಿ ಹಾಕ್ಕೊಂಡು, ಕೊಬ್ಬರಿ ಅದು ಆಪ್ಷನಲ್ಲು, ಇಷ್ಟು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನಂತರ ಪಾಯಸ ಎಲ್ರಿಗೂ ಗೊತ್ತೇ ಇದೆಯಲ್ಲ, ಬೆಲ್ಲ ಪಾಕ ತೆಗೆಯೋದು, ಮತ್ತು ತೆಂಗಿನಕಾಯಿ, ಗಸಗಸೆ, ಹುರ್ಗಡ್ಲೆ, ಏಲಕ್ಕಿ ಇದಿಷ್ಟು ಹಾಕ್ಕೊಂಡು ರುಬ್ಕೊಂಡು ಅದು ಬೆಲ್ಲದ ನೀರು ಜೊತೆ ಹಾಕಿ ಸ್ವಲ್ಪ ಹಾಲು ಹಾಕಿ ಕುದಿಸಿದ್ರೆ ಪಾಯಸ ರೆಡಿ ಆಗುತ್ತೆ. ಸೊ ಅದೆಲ್ಲ ತೋರಿಸಿದ್ರೆ ನಿಮಗೆ ತುಂಬ ಲ್ಯಾಗ್ ಆಗುತ್ತೆ ವೀಡಿಯೋ ಅಂತ ನಾನು ಇಷ್ಟು ಮಾತ್ರ ತೋರಿಸ್ದೆ. ನಿಮಗೆ ಬೇಕಂದರೆ ಕಾಮೆಂಟ್ ಮಾಡಿದ್ರೆ ನಾನು ಪಾಯಸ ಮತ್ತು ಅದು ಪುಡಿ ಹೇಗೆ ಮಾಡೋದಂತ ಸಹ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸೊ ನೋಡಿ, ಎಷ್ಟು ಮಸ್ತಾಗಿ ಬರ್ತಾಯಿದೆ, ಈ ಥರ ಉಡಿ ಉಡಿಯಾಗಿ ಬರ್ತಾಯಿದೆ shavige. ತುಂಬಾ ಈ ಗಂಟು ಗಂಟಾಗಿ ಬರಬಾರ್ದು, ತುಂಬ ಮೆತ್ತಗೆ ಬರಬಾರ್ದು. ನೀರು ಜಾಸ್ತಿ ಆಗಿಬಿಟ್ರೆ, ಹಿಟ್ಟು ಕಡಿಮೆ ಆಗಿ ನೀರು ಜಾಸ್ತಿ ಆಗಿಬಿಟ್ರೆ ಮೆತ್ತಗೆ ಅಂಟ್ಕೊಂಡು ಹೋಗ್ಬಿಡುತ್ತೆ shavige, ತಿನ್ನೋಕ್ಕಾಗಲ್ಲ, ಬೇಗ ಅಳ್ಸೋಗ್ಬಿಡುತ್ತೆ. ಸೊ ಈ ಥರ ಇದ್ದರೆ ನಾವು ಆರಾಮಾಗಿ ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಆರಾಮಾಗಿ ತಿನ್ಬೋದು. ನೋಡಿ, ರುಚಿಕರವಾದ ಒತ್ತಿನ shavige ರೆಡಿಯಾಗಿದೆ ಸವಿಯಲು. Thank you for watching my video. ಈ ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ. ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫೈ ಆಗುತ್ತೆ. So thank you so much. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much.